ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನವೀನ್ ಗೌಡ ಅಂತ, ರಾಜ್ಯಾಧ್ಯಕ್ಷರು, ಸುದೀಪಣ್ಣ ಸಂಘದ ರಾಜ್ಯಾಧ್ಯಕ್ಷರು. ನೀವು ತುಂಬ ದಿವಸಗಳಿಂದ ನೋಡ್ತಾ ಇದ್ದೀರಾ, ಈ Ahoratra ಅಂತ ತುಂಬ ಸುದೀಪಣ್ಣನ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಒಂದು ವಿಡಿಯೋ ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಮಾತಾಡ್ತಾ ಇದ್ದ. ನಿನ್ನೆ ಹೋಗಿ ಅವನಿಗೆ ಏನು ಮಾಡಬೇಕು ಅದನ್ನ ಮಾಡಿದ್ದೀವಿ, ಅವನಿಗೆ ತಕ್ಕ ಪಾಠ ಕಲಿಸಿದ್ದೀವಿ, ಎಚ್ಚರಿಕೆ ಕೊಟ್ಟಿದ್ದೀವಿ. ಸುದೀಪಣ್ಣನ ಅಭಿಮಾನಿಗಳು ಹೆಂಗಿದೆ, ಹೆಂಗೆ ಯಾವ ಥರ ಇದ್ದೀವಿ ಅಂತ ತೋರಿಸಿದ್ದೀವಿ ಅವನಿಗೆ. ಇದಾದಮೇಲೆ ಕೆಲವೊಂದು ಈ ನಮ್ಮ ಶಿವರಾಜು ಅಂತ ಹೊಸ್ದಾಗಿ ನಮ್ಮ ವಾಲ್ಮೀಕಿ ಸಂಘದ ರಾಜ್ಯಾಧ್ಯಕ್ಷರಾಗಿ ಹೊಸ್ದಾಗಿ ಆಯ್ಕೆ ಆಗವ್ರೆ, ಅವರು ಸಹ ಹೇಳ್ತಾ ಇದ್ದಾರೆ. ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವು ಇವತ್ತು ಮತ್ತು ನಿನ್ನೆ ಮಾಡಿರೋದಕ್ಕೆ ಅವರ ಹೋರಾಟ ಏನಿಲ್ಲ, ಅದಕ್ಕೆ ಬೆಂಬಲ ಕೊಟ್ಟಿಲ್ಲ. ಕಿಟ್ಟಿ ಸರ್ ಅವರು ಏನೋ ಹೇಳಿದ್ರು, ಅವರೇನೋ ಹೊಸ್ದಾಗಿ ಏನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ನಾಳೆ ಹೋರಾಟ ಮಾಡೋಣ. ನಿನ್ನೆ ಮೊನ್ನೆ ಮಾಡಿದ್ನ ಅವರು ಮಾಡಿರೋದು ತಪ್ಪು, ಅದು ತಪ್ಪು ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರೇನು ಮಾಡೋಕ್ಕಾಗಲಿಲ್ಲ, ಅವ್ರು ಮಾಡೋಕ್ಕಾಗಿಲ್ಲ ಅನ್ನೋದನ್ನ ನಾವು ಸಾಧನೆ ಮಾಡಿ ತೋರ್ಸೋಣ ಅಂತ ನೀವು ಎಲ್ಲರೂ ಈ ಗ್ರೂಪಲ್ಲಿ ರಾಜ್ಯಾಧ್ಯಕ್ಷರಾದ ನಮ್ಮ ಮಳವಳ್ಳಿ ಶಿವರಾಜವರು ಹೇಳ್ತಾ ಇದ್ದಾರೆ. ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತಾಯಿದೆ. ಯಾಕೆಂದರೆ ನಾವೆಲ್ಲ ಸುದೀಪಣ್ಣನ ಅಭಿಮಾನಿಗಳು ಅಂದರೆ ನಾವೆಲ್ಲ ಒಂದೇ ಅಣ್ತಮ್ಮಂದಿರು ಅಂತ ಅಂದ್ಕೊಂಡಿದ್ದೆ. ಬಟ್ ಇವತ್ತು ಗೊತ್ತಾಗ್ತಾ ಇದೆ, ನಿಮ್ಮ ಬೆಂಬಲ ಯಾಕೆ ನನಗೆ ಸಿಕ್ಕಿಲ್ಲ, ನೀವು ಯಾಕೆ ನಿನ್ನೆ ಧ್ವನಿ ಎತ್ತಿಲ್ಲ ಅಂತ ಅರ್ಥ ಆಗ್ತಾ ಇದೆ. ಇದರಿಂದ ಯಾರವರೇ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನು ನೀವೇನು ರಾಜಕೀಯ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ಏನು ಅಂತ ಅರ್ಥ ಆಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ, ನಿಮ್ಗೆಲ್ರಿಗೂ ಖಡಕ್ಕಾಗಿ ಹೇಳ್ತೀನಿ, ನೀನು ಯಾವ ರಾಜ್ಯಾಧ್ಯಕ್ಷ ಆಗಲಿ, ಇನ್ನೊಬ್ಬರಾಗಲಿ, ಮತ್ತೊಬ್ಬರಾಗಲಿ, ಏನೇ ಆಗಿರ್ಬೋದು, ಸುದೀಪಣ್ಣಂಗೆ ಏನಾರವ ಸುದೀಪಣ್ಣನ ಬಗ್ಗೆ ಏನಾರ ಮಾತಾಡೋಕ್ಕೆ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೋಬೇಕು. ಇದಲ್ಲ, ಇದು ಮುಟ್ಟಾಳ್ ನನ್ನ ಮಕ್ಕಳು ಮಾಡೋದಿದ್ನ. ಅವನು ಯಾವನೋ ರಾಜ್ಯಾಧ್ಯಕ್ಷ ಅದೇನೋ ಹೇಳ್ತಾ ಇದ್ರಲ್ಲ, ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಿಲ್ಲಪ್ಪ ಶಿವರಾಜ, ನಿನಗೆ ಹೇಳ್ತಾ ಇರೋದು ಇದಲ್ಲ, ಇದು ಇದಕ್ಕೆಲ್ಲ ಮನುಷ್ಯತ್ವ ಎಲ್ಲ ನಿಮ್ಗೆಲ್ಲರಿಗೂ ಅನ್ಕೋತೀನಿ ನಾನು. ಅದು ಯಾರೋ ಹೇಳಿದ್ರಂತೆ, ಏನೋ ಪ್ಲ್ಯಾನ್ ಮಾಡ್ತಾವ್ರೆ, ಇರಲಿ, ಹೇಳಿ ನಮಗೂ, ನಾವು ಬರ್ತೀವಿ, ನಾಳೆ ಹೋಗ್ತಾ ಇದೀರಲ್ವೇ, ನಮಗೂ ಹೇಳಿ. ಏನು ಥರ್ಡ್ ಕ್ಲಾಸ್ ಥರ ಬಿಹೇವಿಯರ್ ಮಾಡ್ತಾ ಇದ್ರಲ್ಲ, ಹೇಳ್ಬೇಕಾರೆ ನಮಗೂ. ನಾವು ರೆಡಿ ಇದ್ದೀವಿ ನಿಂತ್ಕೊಂಡು ಸುದೀಪಣ್ಣನ ಬಗ್ಗೆ ಮಾತಾಡಕ್ಕೆ ಹೋದ್ರೆ ಪ್ರಾಣ ಕೊಡೋಕ್ಕಿದ್ದೀವಿ ನಾವು. ಇದ್ಯಾವುದೋ ಇದು ಥರ್ಡ್ ಕ್ಲಾಸ್ ಥರ ಮಾತಾಡ್ತಿರಲ್ಲ ನೀವೆಲ್ಲರೂ. ಲೈ, ನಿಮ್ಮಲ್ಲೇ ನೀವೇ ಭೇದ ಭಾವ ಮಾಡ್ತಾ ಇದ್ದೀರಲ್ಲ, ನಿಮ್ಗೇನು ಮನುಷ್ಯತ್ವ ಇಲ್ವಾ? ಅದು ಯಾರೋ ಏನೋ ಹೇಳಿದ್ರು, ಏನೋ ಪ್ಲ್ಯಾನ್ ಮಾಡ್ತಾರಂತೆ, ಮಾಡಲಿ, ತೊಂದರೆ ಇಲ್ಲ, ಕರೀರಿ, ನಾವು ಬರ್ತೀವಿ. ಇದು ಯಾಕೋ ಸರಿ ಅಂತ ಅನ್ನಿಸ್ತಾ ಇಲ್ಲ. ಒಂದು ಕುಟುಂಬನ ಹೊಡಿತಾ ಇದ್ದೀರಾ ನೀವೆಲ್ಲರೂ ಸೇರಿಕೊಂಡು. ನಿಮ್ಮ ಹಿಂದೆ ಯಾರವನೇ ಯಾವನೇ ಇರಲಿ ಅವನು, ನನಗೆ ಅದ್ರ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಅದೇನು ಕರೆ ಎಲ್ಲ Bangalore ಇಗೆ ಬಂದ್ಬಿಡಿ, ಒಗ್ಗಟ್ಟಾಗಿ ಸೇರ್ಕೊಂಬಿಡೋಣ, ಇದೊಂದು ನಮಗೊಂದು ಅಗ್ನಿ ಪರೀಕ್ಷೆ, ನಾವು ಮಾಡ್ಬಿಡೋಣ ಅಂದರೆ ಏನಿದು? ಯಾವ ನಿನ್ನ ಮುಟ್ಟಾಳ ಏನೋ ನೀನು ಲೈ, ನೀನೇನು ಮಾಡೋಕ್ಕೆ ಹೋಗ್ತಾ ಇದೀಯ? ನಾವೇನು ಮಾಡ್ದ? ಫಸ್ಟ್ ಆಫ್ ಆಲ್ ದೊಡ್ಡ ಮುಟ್ಟಾಳ ನೀನು, ನಿಂದೆ ಅವನಲ್ಲ, ಅವನು ನಿನಗಿಂತ ದೊಡ್ಡ ಮುಟ್ಟಾಳ ಅವನು. ಒಂದು ಕುಟುಂಬನ ಹೊಡೆದನು ಅವನು ದೊಡ್ಡ ಮುಟ್ಟಾಳ ಅವನು. ಅವನ ಮಾತು ಕೇಳ್ಕೊಂಡು ನೀನು ಕೇಳ್ತಾ ಇದೆಯಲ್ಲ, ನೀನು ದೊಡ್ಡ ಮುಟ್ಟಾಳ. ಇಲ್ಲಿ ಯಾವನ್ ಏನೇ ಇದ್ರು ಏನೂ ಆಗಲ್ಲ ಗುರು. ನಾಚಿಕೆ ಆಗ್ಬೇಕು. ನಾಳೆ ಬರ್ತಾ ಇದೀವಂತೆ, ಮಾಡ್ತಾ ಇದೀವಂತೆ, ಎಲ್ಲ ಬಂದ್ಬಿಡಿ Bangalore ಇಗೆ ಅಂದ್ರೆ ನಿನ್ ನಾಚಿಕೆ ಆಗಲ್ವಾ? ನಿನ್ನಿಂದ ನಿಂತ್ಕೊಂಡು ಎಲ್ಲ ಏನೋ ಪ್ಲಾನ್ ಮಾಡಿದೀವಿ, ಏನೋ ಮಾಡ್ತಾ ಇದೀವಿ ಅಂತ ಅವನು ನಾಚಿಕೆ ಆಗಲ್ವಾ? ನಾಚಿಕೆ ಆಗ್ಬೇಕು ಮಕ್ಕಳ ನಿಮ್ಗೆಲ್ಲರಿಗೂ. ಫಸ್ಟು ಒಗ್ಗಟ್ಟು ಒಗ್ಗಟ್ಟು ನನ್ನ ತಿಳ್ಕೊಳ್ಳಿ ಫಸ್ಟು. ಇದೆಲ್ಲ ಇದು ಏನ್ರೋ ನಿಮ್ದೆಲ್ಲರೂ ಇದ್ರೆ ಹೇಳ್ರ ಲೈ, ನಾನು ಇಲ್ಲೇ ಕುತ್ಕೋಬೇಕು ಇನ್ನೊಂದು ಮಾಡ್ಬೇಕು ಅಂತ ಏನಿಲ್ಲ ಕಣ್ರ ಲೈ. ಏನಿದು ಇಷ್ಟೊಂದು ನಮ್ಮಲ್ಲೇ? ನೀನೊಬ್ಬ ಅಧ್ಯಕ್ಷ ಅನ್ನಿಸ್ಕೊಂಡು ಏನು ಈ ಥರ ಮಾತಾಡ್ತಾರೆ? ಏನೋ ಪ್ಲಾನ್ ಮಾಡ್ತಾ ಇದ್ದೀವಿ, ಅವ್ರು ಯಾರೋ ಹೋಗಿದ್ರು ನಿನ್ನೆ, ಅದು ಸಕ್ಸಸ್ ಆಗಲಿಲ್ಲ, ಅದು ಫೇಲ್ಯೂರ್ ಆಯಿತು, ಆ ಥರ ಮಾಡೋದು ಬೇಡ, ನಾವು ಹೊಸ್ದಾಗಿ ಪ್ಲಾನ್ ಮಾಡ್ತಾ ಇದ್ದೀವಿ, ಇನ್ನೊಂದು ಮಾಡೋಣ ಮತ್ತೊಂದು ಮಾಡೋಣ, ಏನೋ ಇದೆಲ್ಲ ಲೈ. ನಿಮಗೆಲ್ಲ ನಾಚಿಕೆ ಆಗ್ಬೇಕು. ಆ ಪ್ಲಾನ್ ಮಾಡ್ತಾನಲ್ಲ ಅವನಿಗೂ ನಾಚಿಕೆ ಆಗ್ಬೇಕು.
ಒಗ್ಗಟ್ಟಾಗುವ ನಾನು ಡೇ ಫಸ್ಟಿಂದ ಸುದೀಪಣ್ಣನ ಅಭಿಮಾನಿಗಳು ನಾವೆಲ್ಲ ಅಣ್ತಮ್ದಿರ್ ಥರ ಇರಬೇಕು, ಅಣ್ತಮ್ದಿರ್ ಥರನೇ ಅಂತ ಅಂದ್ಕೊಂಡಿದ್ದೀನಿ. ನಿಮ್ದು ಏನಾರ ಭೇದ ಭಾವಗಳು ನಿಮ್ಮದು ಏನೋ ಪ್ಲ್ಯಾನ್ ಮಾಡ್ತಾ ಅಂದ್ರೆ ನಿನ್ನೆ ಹೋಗಿದ್ವಲ್ಲ, ನಮ್ಮ ಜೊತೆ ಯಾಕೆ ಕೈ ಜೋಡಿಸಿಲ್ಲ? ಅದೇನೋ ಸಕ್ಸಸ್ ಆಗಿಲ್ಲ, ಅವರು ಸುಮ್ಮನೆ ಹೋದ್ರು ಬಂದರು, ಏನದು? ನಿನ್ನಿಂದೆ ಲೇ ಶಿವರಾಜ, ನಿನಗೆ ಹೇಳ್ತಾ ಇದ್ದೀನಿ, ನಿಂದೆ ಯಾವನೇ ಇರಲಿ ಕಣ, ಅವ್ನು ಯಾವನೇ ಆಗಿರ್ಲಿ ಕಣ್ಲ, ನಾನು ಸುದೀಪಣ್ಣನ ಅಭಿಮಾನಿಯಾಗೇ ಇದ್ದೀನಿ. ಈ ಥರ್ಡ್ ಕ್ಲಾಸ್ ವ್ಯವಹಾರ ಮಾಡಕ್ಕೆ ಬಂದ್ರೆ ಅವ್ನು ನಮ್ಮನ್ನ ಹಾಕಿ ಯಾವನಿಗೂ ಕೇರೆ ಮಾಡಲ್ಲ ಕಣ. ಅದು ಏನಾಗುತ್ತೆ ನಾನು ನೋಡ್ತೀನಿ ಕಣ, ಫೇಸ್ ಮಾಡ್ತೀನಿ. ಇಷ್ಟು ದಿವಸ ನಾನು ಇಡೀ ತುಂಬ ಪ್ರೀತಿಯಿಂದ ನೋಡ್ತಾ ಇದ್ದೆ. ಅದೇನು ಪ್ಲಾನ್ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ? ನಮಗೂ ಹೇಳ್ಬೋದಲ್ಲ. ಯಾಕೆ ನಾನು Bangalore ಲ್ಲಿ ಇಲ್ವಾ, ಪಾಕಿಸ್ತಾನದಲ್ಲಿದ್ದೆ ನಾನು? ಕಚ್ಚಡ ನನ್ನ ಮಕ್ಕಳ ಒಗ್ಗಟ್ಟಾಗಿ ಇರೋಣ ಅಂತ ಹೇಳಿದ್ರು ಇನ್ನೂ ಈ ಥರ ಏನೋ ಡೌ ಮಾಡಿಕೊಂಡು ತಿಕಾ ಲೇ ಇವೆಲ್ಲ ಬರಬಾರ್ದು. ಶಿವರಾಜ, ನಿಂಗೆ ಹೇಳ್ತಾ ಇರೋದು, ನೀನ್ ಹಿಂದೆ ಕುತ್ಕೊಂಡು ಯಾರೋ ಏನೋ ಮಾತಾಡ್ತಾನಲ್ಲ ಅವನಿಗೂ ಸೇರ್ಸಿ ಹೇಳ್ತಾ ಇದ್ದೀನಿ, ಇದು ಬರಬಾರ್ದು. ಇದು ಒಂದು ಮನೆನ ಹೊಡಿತಾ ಇದ್ದೀರಾ ನೀವೆಲ್ಲರೂ ಸೇರ್ಕೊಂಡು. ಅವನ ಯಾರೋ ಕುತ್ಕೊಂಡು ಹೊಡಿತಾ ಇದ್ದೀರಾ. ಏನೇ ಹೊಡೆದ್ರು ಸುದೀಪ್ ಅಣ್ಣನ ಜೊತೆ ನಾವು ಹೆಂಗಿರ್ಬೇಕು ಹಂಗಿದ್ದೀವಿ. ಆ ನಂಬಿಕೆನ ನಾವು ಉಳಿಸ್ಕೊಂಡಿದ್ದೀವಿ. ಭಾರಿ ವಿಶ್ವಾಸ ಇತ್ತು, ನಂಬಿಕೆ ಇತ್ತು. ಇದೆಲ್ಲ ಅದು ಪ್ಲಾನ್ ಮಾಡೋಂಗಿದ್ರೆ ನಮ್ಗೆ ಹೇಳ್ಬೋದಾಯ್ತಲ್ಲ ಅದನ್ನ. 2 ದಿವಸ ನೆನ್ನೆನೇ ಹೇಳ್ಬೋದಾಯ್ತಲ್ಲ ಹಿಂಗೆ ಮಾಡ್ಬೋದು ಅಂತವ. ನಮಗಿಂತ ಬುದ್ಧಿವಂತರು ಇರ್ಬೋದು, ನಮಗಿಂತ ಎಜುಕೇಟೆಡು, ನಾವು ಅನ್ಎಜುಕೇಟೆಡು. ನಾವು ಓದಿರೋದೇ 5ನೇ ಕ್ಲಾಸು, ನನ್ಗೆ ಗೊತ್ತಾಗಲ್ಲ ಕೆಲವೊಂದು ವಿಷಯ. ನಾನು ನುಗ್ಗು ಬೈಯೆ ವಾಡಿ ಬಡಿ ಅಷ್ಟೇ ನಾನು. ಆದರೂ ಪ್ರಪಂಚ ಜ್ಞಾನ ನಂಗೆ ಚೆನ್ನಾಗಿದೆ. ಇದ್ಯಾವುದೋ ಇದು ಲೈ, ಥು, ನಾಚಿಕೆ ಆಗ್ಬೇಕು ನಿಮ್ಗೆಲ್ಲರಿಗೂ. ನೀನು ಮಾತಾಡ್ತಾರೋದಕ್ಕೆ ಆಮೇಲೆ ನಿಂದೆ ನಿಂತ್ಕೊಂಡು ಏನೋ ಮಾತಾಡ್ತಾವ್ರಲ್ಲ ಅವ್ರಿಗೂ ಸೇರ್ಸಿ ನಾಚಿಕೆ ಆಗ್ಬೇಕು. ಏನಾರ ಇದ್ರ ಬಂದು ಕಿತ್ಕೊಂಡೋಗಿ.
ಚೆಕ್ ಪೋಸ್ಟ್
ಇದೆಲ್ಲ ಇದು ನಿಜವಾಗ್ಲೂ, ಇದೆಲ್ಲ ನಿಜವಾಗ್ಲೂ, ಇದು ನಿಜವಾಗ್ಲೂ ಇಷ್ಟ ಆಗ್ತಲ್ಲ ಇದು. ಏನ್ರೋ ನಿಮ್ದೆಲ್ಲ ಲೈ? ನೀವೇನಾರ ಬೆಳಿಬೇಕು ಅನ್ನಂಗಿದ್ರೆ ಏನಾರ ಒಂದು ಮಾಡ್ಕೊಂಡು ಬೆಳೀರೋ. ಇದೇನ ಇದು ಲೈ, ಥು, ನಾಚಿಗೆಡ್ ನನ್ನ ಮಕ್ಕಳು. ನಿಮ್ಮಿಂದಲೇ ಸುದೀಪಣ್ಣನ ಮರ್ಯಾದೆ ಆಚೆ ಹೋಗ್ತಾ ಇರೋದು ನಿಮ್ಮಿಂದ.
ಅದೇನೋ ಮಾಡ್ತೀರಂತೆ. ನೀವ್ಯಾಕೆ ಬಂದಿಲ್ಲ ಹಂಗಾರೆ? ನಾನೇನು ತಪ್ಪು ಮಾಡಿದ್ನಾ? ನಿನ್ನೆ ಹೋಗಿ ಗಲಾಟೆ ಮಾಡ್ಕೊಂಬ ನಾನು ತಪ್ಪು ಮಾಡಿದ್ನಾ? ನೀವೇನೋ ಮಾಡಿದ್ರಿ. ನಮ್ಮ ಕೆಲವೇನು ಮಾಡೋಕ್ಕಾಗಿಲ್ಲ, ಕಿಸಕ್ಕಾಗಿಲ್ಲ ಅಂದ್ಬಿಟ್ಟು ನಾಳೆ ಏನೋ ಪ್ಲ್ಯಾನ್ ಮಾಡ್ತಾ ಇದೀರ ಅಂದರೆ ನನ್ಗೆ ಮಾಹಿತಿ ಇಲ್ಲ. ನನ್ನ ಒಬ್ಬ ಅಧ್ಯಕ್ಷ ಅಂದಮೇಲೆ ನನ್ನ ಮಾಹಿತಿನೇ ಇಲ್ಲ ಅಂದಮೇಲೆ ನೀವೇನೋ ಮಾಡ್ತೀರಾ? ಮಾಡಿ, ಒಳ್ಳೇದಾಗಲಿ, ತೊಂದರೆ ಇಲ್ಲ, ಬೇಜಾರು ಇಲ್ಲ. ಮತ್ತು ಇನ್ನೇನೋ ಏನ್ರ ಅದು ಹಂಗಾರೆ? ನಮ್ಮಲ್ಲಿ ಒಗ್ಗಟ್ಟು ಏನ್ರ ಅದು? ಮುಟ್ಟಾಳ್ ನನ್ನ ಮಕ್ಕಳು ನೀವೆಲ್ಲರೂ.